ಇವತ್ತು ಊರಿಂದ ತಗೊಂಡು ಬಂದಿದ್ದ ಹಲಸಿನ ಹಣ್ಣಿತ್ತು, ಅದನ್ನು ನಾನು ಸ್ವಲ್ಪ ಫ್ರೀಸರಲ್ಲಿ ತೆಗೆದಿಟ್ಟಿದ್ದೆ. ನಿಮಗೆ ಜಾಸ್ತಿ ಹಲಸಿನ ಹಣ್ಣು ಇದೆ ಅಂತನ್ನುವಾಗ ಅದನ್ನು ಈ ರೀತಿಯಾಗಿ ಬಿಡಿಸಿಟ್ಟು ನೀವು ಫ್ರೀಸರಲ್ಲಿ ಇಟ್ಟರೆ 1 ಅಥವಾ 2 ತಿಂಗಳವರೆಗೆ ಕೂಡ ಏನಾಗಲ್ಲ, ಹಾಗೆ ನೀವು ತೆಗೆದಿಡ್ಬೋದು. ಈಗ ಇದರಿಂದ ನಾನಿವತ್ತು ಪಾಯಸವನ್ನು ಮಾಡೋಣ ಅಂತೇಳಿ ಅದನ್ನು ಫ್ರೀಸರಿಂದ 1-2 ಗಂಟೆಗಳ ಮುಂಚೆನೇ ಹೊರಗೆ ತೆಗೆದಿಟ್ಟಿದ್ದೆ. ಈಗ ಪಾಯಸವನ್ನು ಹೇಗೆ ಮಾಡೋದು ಅಂತೇಳಿ ನೋಡೋಣ ಇವತ್ತಿನ ವಿಡಿಯೋದಲ್ಲಿ. ಹಲಸಿನ ಹಣ್ಣಿನ ಪಾಯಸ ಮಾಡಲಿಕ್ಕೆ ಈ ಹಲಸಿನ ಹಣ್ಣನ್ನು ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ನೀವು ಚಾಕುವಲ್ಲಿ ಕಟ್ ಮಾಡ್ಕೊಳ್ತೇನೆ ಹೇಳಿದರೆ ತುಂಬ ಟೈಮ್ ತಗೊಳ್ತದೆ. ಅದಕ್ಕೆ ನಿಮ್ಮ ಹತ್ರ ಈ ರೀತಿ ವೆಜಿಟೇಬಲ್ ಕಟರ್ ಇದ್ದರೆ ಅದರಲ್ಲಿ ನೀವು ಹಾಕ್ಕೊಂಡು ತುಂಬ ಈಸಿಯಾಗಿ ಕಟ್ ಮಾಡ್ಕೊಳ್ಬೋದು. ಈಗ ಹೆಚ್ಚಾಗಿ ಎಲ್ಲರ ಮನೆಯಲ್ಲೂ ವೆಜಿಟೇಬಲ್ ಕಟರ್ ಇದ್ದೇ ಇರ್ತದೆ ಅಲ್ವಾ? ನೋಡಿ, ಈ ರೀತಿ ಕೈಯಲ್ಲೇ ಸ್ವಲ್ಪ ಬಿಡಿಸ್ಕೊಂಡು ಹಲಸಿನ ಹಣ್ಣನ್ನು ಈ ವೆಜಿಟೇಬಲ್ ಕಟರ್ಗೆ ಹಾಕಿ ಅದನ್ನು ನೀವು ಎಳ್ಕೊಂಡ್ರೆ ಆಯಿತು. ತುಂಬ ಚಿಕ್ಕದಾಗಿ ನಾವು ಚೂರಿಯಲ್ಲೆಲ್ಲ ಕಟ್ ಮಾಡ್ತೇವೆ, ಚೂರಿ ಚಾಕು ಎಲ್ಲ ಕಟ್ ಮಾಡ್ಕೊಳ್ತೇವಲ್ವ, ಅದಕ್ಕಿಂತ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಲಿಕ್ಕೆ ಬರ್ತದೆ ನಿಮಗೆ. ಮತ್ತು ಈ ರೀತಿ ನೀವು ವೆಜಿಟೇಬಲ್ ಕಟರ್ನಿಂದ ಕಟ್ ಮಾಡ್ಕೊಳ್ಳೋದ್ರಿಂದ ತುಂಬ ಟೈಮ್ ಕೂಡ ಸೇವ್ ಆಗ್ತದೆ. ಎಷ್ಟೇ ಹಲಸಿನ ಹಣ್ಣಿದ್ರೂ ಕೂಡ ನೀವು ಬೇಗ ಬೇಗನೆ ಕಟ್ ಮಾಡ್ಕೊಳ್ಬೋದು. ನೋಡ್ತಾ ಇದ್ದೀರಲ್ವ, ಎಷ್ಟು ಚೆನ್ನಾಗಿ ಕಟ್ಟಾಗಿದೆ ಅಲ್ವಾ? ಈ ರೀತಿ ನೀವು ಹಲಸಿನ ಹಣ್ಣಿನ ಪಾಯಸಕ್ಕೆ ಕಟ್ ಮಾಡ್ಕೊಳ್ಬೇಕು. ಹಾಗೆಯೇ ನಾನಿಲ್ಲಿ ಪಾಯಸ ಮಾಡ್ಲಿಕ್ಕಂತೇಳಿ ಒಂದು ಚಿಕ್ಕ ಕಪ್ನಲ್ಲಿ 1 ಕಪ್ ಆಗುವಷ್ಟು ಕಡಲೆಬೇಳೆಯನ್ನು ಚೆನ್ನಾಗಿ ನೆನೆಸಿ ಅದೊಂದು 3-4 ವಿಷಲ್ ಮಾಡಿಕೊಂಡು ನೋಡಿ ಈ ರೀತಿ ಬೇಯಿಸಿಟ್ಕೊಂಡಿದ್ದೇನೆ. ಅದು ಕಡಲೆಬೇಳೆ ತುಂಬ ಮ್ಯಾಶಿ ಮ್ಯಾಶಿ ಆಗಬಾರ್ದು, ಸ್ವಲ್ಪ ಗಟ್ಟಿನೇ ಇರಬೇಕು ಕಡಲೆಬೇಳೆ. ನೋಡಿ, ಈ ರೀತಿಯಾಗಿ ಬೇಯಿಸ್ಕೊಳ್ಬೇಕು ಕಡಲೆಬೇಳೆಯನ್ನು. ನಿಮಗೆ ಒಂದು ವೇಳೆ ಕಡಲೆಬೇಳೆ ಬೇಡ ಅಂತಂದರೆ ಹೆಸರುಬೇಳೆಯನ್ನು ಕೂಡ ಬಳಸ್ಕೊಳ್ಬೋದು. ಹೆಸರುಬೇಳೆಯನ್ನು ಕೂಡ ಇದೇ ರೀತಿ ಬೇಯಿಸ್ಕೊಂಡಿಟ್ರೆ ಆಯಿತು. ನಂತರ ಒಂದು ತೆಂಗಿನಕಾಯನ್ನು ಕಟ್ ಮಾಡಿಕೊಂಡು ನಾನು ಈ ರೀತಿ ಚಾಕುವಿನಲ್ಲೇ ಕಟ್ ಮಾಡ್ಕೊಳ್ತೇನೆ. ತುರಿಮಣೆಯಲ್ಲಿ ತುರಿಲಿಕ್ಕೆಲ್ಲ ಹೋಗಲ್ಲ, ನಂಗೆ ಯಾಕೆ ತುಂಬ ಕಷ್ಟದ ಕೆಲಸ ಅಂತ ಅನಿಸ್ತದೆ. ಹಾಗಾಗಿ ನಾನು ತುರಿಮಣೆಯನ್ನು ಯಾವತ್ತೂ ಬಳಸಲ್ಲ. ನಾನು ತೆಂಗಿನಕಾಯನ್ನು ಕಟ್ ಮಾಡ್ಕೊಳ್ಳೋದಕ್ಕೆ, ತುರಿಲಿಕ್ಕೆ ನಾನು ಈ ರೀತಿ ಚಾಕುವಿನೆಲ್ಲ ಕಟ್ ಮಾಡ್ಕೊಳ್ತೇನೆ ತೆಂಗಿನಕಾಯನ್ನು. ತುಂಬ ಈಸಿಯಾಗಿ ಬರ್ತದೆ, ತುಂಬ ಕಷ್ಟ ಅಂತೇಳಿ ಅನಿಸಲ್ಲ ನನಗೆ. ಈಗ ಈ ತೆಂಗಿನಕಾಯಿ ಹೋಳನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಫಸ್ಟಿಗೆ ಅದನ್ನು ಡ್ರೈ ಆಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೀರು ಹಾಕೊಳ್ಳಿಕ್ಕೆ ಹೋಗಬಾರ್ದು ಫಸ್ಟಿಗೆ. ನೀವು ನೀರು ಹಾಕೊಂಡು ಬಿಟ್ಟರೆ ಆ ತೆಂಗಿನಕಾಯಿ ಹೋಳುಗಳೆಲ್ಲ ಹಾಗೆಯೇ ಉಳ್ಕೊಂಡು ಬಿಡ್ತದೆ, ಅದು ಗ್ರೈಂಡ್ ಆಗೋದಿಲ್ಲ. ಅದಕ್ಕೆ ಫಸ್ಟಿಗೆ ನೀವು ಹಾಗೆಯೇ ಡ್ರೈ ಆಗಿ ಗ್ರೈಂಡ್ ಮಾಡಿ ಅದು ಸ್ವಲ್ಪ ತರಿ ತರಿ ಆದ ನಂತರ ನೀವು ನೀರು ಹಾಕೊಂಡು ರುಬ್ಕೊಳ್ಬೇಕಾಗ್ತದೆ. ಈಗ ಈ ರುಬ್ಕೊಂಡಿರುವ ತೆಂಗಿನಕಾಯಿಯಿಂದ ಹಾಲನ್ನು ತೆಗೆದುಕೊಳ್ಬೇಕು. ನೀವು ತೆಂಗಿನಕಾಯಿ ಹಾಲನ್ನು ತೆಗೆದುಕೊಳ್ಳಿಕ್ಕೆ ಬಟ್ಟೆಯನ್ನು ಕೂಡ ಯೂಸ್ ಮಾಡ್ಬೋದು, ಅಥವಾ ಈ ರೀತಿ ಸ್ಟ್ರೈನರನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಸ್ವಲ್ಪ ಚೆನ್ನಾಗಿ ಹಿಂಡ್ಕೊಂಡ್ರೆ ದಪ್ಪಗಿರುವ ತೆಂಗಿನಕಾಯಿ ಹಾಲು ಬರ್ತದೆ ನಮಗೆ. ಒಂದ್ಸಲ ತೆಂಗಿನಕಾಯಿಲಿರುವ ಹಾಲನ್ನೆಲ್ಲ ತೆಗೆದುಕೊಂಡ ನಂತರ ಅದನ್ನು ಇನ್ನೊಮ್ಮೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಸಹ ಹಾಕ್ಕೊಂಡು ಇನ್ನೊಮ್ಮೆ ರುಬ್ಕೊಳ್ಬೇಕು. ನಾವು ಮೊದಲಿಗೆ ತೆಂಗಿನಕಾಯಿ ಹಾಲನ್ನು ದಪ್ಪ ಹಾಲನ್ನು ತೆಗೆದಿಟ್ಕೊಂಡಿದ್ದೇವಲ್ಲ, ಆ ಹಾಲನ್ನು ಒಂದು ಬೌಲಿಗೆ ಹಾಕೊಂಡು ಸಪ್ರೇಟಾಗಿ ತೆಗೆದಿಟ್ಕೊಳ್ಳೋಣ. ನಂತರ ಎರಡನೇ ಸಲ ರುಬ್ಕೊಂಡಿರುವ ತೆಂಗಿನಕಾಯಿಂದ ಹಾಲನ್ನು ತೆಗೆದುಕೊಳ್ಬೇಕು. ಇದು ಸ್ವಲ್ಪ ನೀರು ನೀರಾಗಿದ್ರೂ ಪರವಾಗಿಲ್ಲ, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಅದನ್ನು ಹಿಂಡ್ಕೊಂಡು ತೆಂಗಿನಕಾಯಿನ ಹಿಂಡ್ಕೊಂಡು ಹಾಲನ್ನು ತೆಗೆದುಕೊಳ್ಬೇಕಾಗ್ತದೆ. ನಾನಿಲ್ಲಿ ತೆಂಗಿನಕಾಯಿ ಹಾಲನ್ನು ತೆಗೆದುಕೊಳ್ಳಿಕ್ಕೆ ಅರ್ಧ ತೆಂಗಿನಕಾಯನ್ನು ಬಳಸ್ಕೊಂಡಿದ್ದೇನೆ. ಇದರಲ್ಲಿ ಸಾಧಾರಣ 2 ಗ್ಲಾಸ್ ಆಗುವಷ್ಟು ತೆಂಗಿನಕಾಯಿ ಹಾಲು ಬಂದಿದೆ. ಈಗ ಈ ತೆಂಗಿನಕಾಯಿ ಹಾಲನ್ನು ಬೇಯಿಸ್ಕೊಂಡಿರುವ ಕಡಲೆಬೇಳೆಗೆ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ನಂತರ ನಾವು ಆವಾಗಲೇ ಕಟ್ ಮಾಡ್ಕೊಂಡಿರುವ ಹಲಸಿನ ಹಣ್ಣು ಇದೆಯಲ್ವ, ಅದನ್ನು ಕೂಡ ಇದಕ್ಕೇ ಹಾಕ್ಕೊಳ್ಬೇಕು. ಒಂದ್ಸಲ ನೀವು ಈ ರೀತಿ ಪಾಯಸವನ್ನು ಮಾಡ್ಕೊಂಡು ನೋಡಿ, ಮತ್ತು ಯಾವಾಗಲೂ ಹಲಸಿನ ಹಣ್ಣು ಸಿಕ್ಕಿದಾಗಲೆಲ್ಲ ಇದೇ ರೀತಿ ಪಾಯಸವನ್ನು ಮಾಡ್ಕೊಂಡು ತಿಂತೀರಾ, ಅಷ್ಟು ರುಚಿಯಾಗಿ ಬರ್ತದೆ ಈ ಪಾಯಸ. ನಂತರ ನಿಮಗೆ ಸಿಹಿ ಎಷ್ಟು ಬೇಕು ಅಂತೇಳಿ ನೋಡಿಕೊಂಡು ಬೆಲ್ಲವನ್ನು ಹಾಕ್ಕೊಳ್ಬೇಕು. ಹಾಗೆಯೇ ಸ್ವಲ್ಪನೇ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡ್ರೆ ಸಾಕು. ಯಾವುದೇ ಸ್ವೀಟಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರ್ತದೆ ಅಂತೇಳಿ ಹೇಳ್ತಾರೆ. ಹಾಗಾಗಿ ನಾನು ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಈ ಹಲಸಿನ ಹಣ್ಣು ಸ್ವಲ್ಪ ಬೇಯ್ತಾ ಇದೆ ಅಂತನ್ನುವಾಗ ಮ್ಯಾಶರಿಂದ ಈ ರೀತಿ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಬೇಕು. ಕಡಲೆಬೇಳೆ ಮತ್ತು ಈ ಹಲಸಿನ ಹಣ್ಣೆಲ್ಲ ಸ್ವಲ್ಪ ಮ್ಯಾಶ್ ಆದರೆ ಪಾಯಸ ಸ್ವಲ್ಪ ತಿಕ್ಕಾಗಿ ಬರ್ತದೆ ಅಂತೇಳಿ ಅಷ್ಟೇ. ಪಾಯಸ ಚೆನ್ನಾಗಿ ಕುದ್ದು ಹಲಸಿನ ಹಣ್ಣೆಲ್ಲ ಚೆನ್ನಾಗಿ ಬೆಂದ ನಂತರ ಗ್ಯಾಸನ್ನು ಆಫ್ ಮಾಡಿಕೊಂಡು ಇದಕ್ಕೆ ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿ ಒಗ್ಗರಣೆಯನ್ನು ಕೊಟ್ಕೊಂಡ್ರೆ ಚೆನ್ನಾಗಿರ್ತದೆ. ಅದಕ್ಕೆ ನಾನಿಲ್ಲಿ ಒಂದು ಪ್ಯಾನ್ಗೆ 2 ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕಟ್ ಮಾಡ್ಕೊಂಡಿರುವ ದ್ರಾಕ್ಷಿ ಮತ್ತು ಗೋಡಂಬಿಯನ್ನು ಹಾಕಿ ಚೆನ್ನಾಗಿ ಕೆಂಪಗಾಗುವವರೆಗೆ ಫ್ರೈ ಮಾಡ್ಕೊಂಡಿದ್ದೇನೆ. ನಂತರ ಇದನ್ನು ಆ ಪಾಯಸಕ್ಕೆ ಹಾಕ್ಕೊಂಡು ಒಮ್ಮೆ ಚೆನ್ನಾಗಿ ಮಗ್ಚ್ಕೊಂಡ್ರೆ ಆಯಿತು. ಈ ಟೈಮಲ್ಲಿ ನಾವು ಆವಾಗಲೇ ತೆಗೆದಿಟ್ಕೊಂಡಿರುವ ದಪ್ಪ ತೆಂಗಿನಕಾಯಿ ಹಾಲು ಇದೆಯಲ್ವ, ಅದನ್ನು ಈ ಪಾಯಸಕ್ಕೆ ಹಾಕ್ಕೊಂಡು ಒಂದೇ ಒಂದು ಕುದಿ ಬರಿಸಬೇಕು. ದಪ್ಪ ತೆಂಗಿನಕಾಯಿ ಹಾಲು ಹಾಕೊಂಡ ನಂತರ ತುಂಬ ಜಾಸ್ತಿ ಕುದಿಸ್ಲಿಕ್ಕೆ ಹೋಗಬಾರ್ದು, ಟೇಸ್ಟ್ ಚೇಂಜ್ ಆಗ್ತದೆ. ಸೊ ಒಂದೇ ಒಂದು ಕುದಿ ಬಂದ ನಂತರ ಗ್ಯಾಸನ್ನು ಆಫ್ ಮಾಡ್ಕೊಂಡು ಬಿಡಬೇಕು.
ನೋಡ್ತಾ ಇದ್ದೀರಲ್ವಾ ಪಾಯಸ ಯಾವ ರೀತಿಯಾಗಿ ಬಂದಿದೆ ಅಂತೇಳಿ. ಕಡಲೆಬೇಳೆ ಜೊತೆ ಹಲಸಿನ ಹಣ್ಣು ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ಪಾಯಸ ತಣ್ಣಗಾದ ನಂತರ ಸ್ವಲ್ಪ ತಿಕ್ಕಾಗಿಯೇ ಬರ್ತದೆ, ಆದರೆ ಪಾಯಸ ಮಾತ್ರ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಸಾಮಾನ್ಯವಾಗಿ ನನ್ನ ಮಗಳು ಯಾವುದೇ ರೀತಿಯ ಪಾಯಸವನ್ನು ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ, ಆದರೆ ಈ ಹಲಸಿನ ಹಣ್ಣಿನ ಪಾಯಸವನ್ನು ಮಾತ್ರ ತುಂಬ ಇಷ್ಟಪಟ್ಟು ತಿನ್ನಲು, ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿ ಬಂದಿದೆ ಅಂತೇಳಿ ಹೇಳ್ತಾ ಇದ್ಲು. ಸೊ ನೀವು ಕೂಡ ಒಮ್ಮೆ ಈ ರೀತಿ ಹಲಸಿನ ಹಣ್ಣಿನ ಪಾಯಸವನ್ನು ಕಡಲೆಬೇಳೆ ಹಾಕಿ ಟ್ರೈ ಮಾಡಿ ನೋಡಿ, ನಿಮಗೆ ಕೂಡ ತುಂಬ ಇಷ್ಟ ಆಗ್ತದೆ. ಸೊ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.